ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ನಮ್ಮ ನಮ್ಮ ತೋಟದಲ್ಲಿ ಆಗಿರುವಂತಹ ಡ್ರ್ಯಾಗನ್ ಫ್ರೂಟ್ಗಳ ಬಗ್ಗೆ ನಿಮಗೆ ತೋರಿಸ್ತೀನಿ. ಸೊ ಇದು ಲಾಸ್ಟ್ ಆಗಸ್ಟ್ ತಿಂಗಳಲ್ಲಿ ನಾವು ನಾಟಿ ಮಾಡಿರುವಂಥದ್ದು. ಇವಾಗ ಫಸ್ಟ್ ಫ್ರೂಟಿಂಗ್ ಬಂದಿದೆ ನೋಡಿ, ಇದು ಫಸ್ಟ್ ಫ್ರೂಟ್. ಹಾಗೆ ಕಾಯಿಗಳೆಲ್ಲ ಇದ್ದಾವೆ, ಫ್ಲವರ್ಸ್ ಎಲ್ಲ ಇದ್ದಾವೆ. ಸೊ ಇದು ನಮ್ಮ ಮನೆ ಹತ್ರ ಮಾಡಿರುವಂಥದ್ದು. ಇನ್ನು ತೋಟದಲ್ಲಿ ಮಾಡಿದ್ದೀವಿ. ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಗಿಡ ನಾಟಿ ಮಾಡಿದ್ದೀವಿ. ಸೊ ತೋಟದ ಮೇಲೆ ತೋರಿಸ್ತೀನಿ ನಿಮಗೆ ವೀಡಿಯೋಸ್. ಫ್ರೆಂಡ್ಸ್ ನೋಡಿ, ಈಗ ನಾವು ನಮ್ಮ ತೋಟಕ್ಕೆ ಹೊರಟಿದ್ದೀವಿ. ದೊಡ್ಡ ಗುಡ್ಡ ಇದೆ, ಹತ್ಕೊಂಡು ಹೋಗ್ಬಿಡ್ಬೇಕು, ಕಷ್ಟ. ಸೊ ರೋಡ್ ಇಲ್ಲ, ಇದೇ ರೋಡು. ಇದು ನೋಡಿ, ಅಡಿಕೆ ಗಿಡ ನಾಟಿ ಮಾಡಲಿಕ್ಕೆ ಟ್ರಂಚಸ್ ಮಾಡಿದ್ದಾರೆ. ಈ ಥರ ಮಾಡ್ತಾರೆ ನೋಡಿ. ಕರೆಕ್ಟಾಗಿ ಕಾಣ್ತಾ ಇಲ್ಲ, ಬೇರೆ ತೋರಿಸ್ತೀನಿ. ಸ್ಪ್ರಿಂಕ್ಲರ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಸ್ಪ್ರಿಂಕ್ಲರ್ಸ್ ಎಲ್ಲ ಆ್ಯಕ್ಚುಲಿ ಬಬ್ಲರ್ಸ್. ಇದು ನಮ್ಮ ದೊಡ್ಡಪ್ಪ ಅವ್ರ ತೋಟ. ಈ ಸಲ ಅಡಿಕೆ ಗಿಡ ನಾಟಿ ಮಾಡೋಕ್ಕಂತ ರೆಡಿ ಮಾಡಿದ್ದಾರೆ. ಸೊ ಆ ಕಡೆ ಕಾಣ್ತಾ ಇದೆಯಲ್ಲ ಗ್ರೀನ್, ಅದು ನಮ್ಮ ಡ್ರ್ಯಾಗನ್ ತೋಟ ಅದು. ಸೊ ಹತ್ರ ಹೋಗಿ ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ನಮ್ಮ ಡ್ರ್ಯಾಗನ್ ತೋಟ. ನೋಡಿ, ಹಣ್ಣುಗಳಾಗಿದ್ದಾವೆ, ಕಾಯಿ ಇದು. ಸೊ ನೋಡಿ, ನಡುವಿನಲ್ಲಿ ಅಡಿಕೆ ಗಿಡ ಹಾಕಿದ್ದೀವಿ, ಹಾಗೆ ಡ್ರ್ಯಾಗನ್ ಗಿಡಗಳು ಇದ್ದಾವೆ. ನೋಡಿ, ಫ್ಲವರ್ ಇದು ಈ ಥರ ಬರುತ್ತೆ ಫ್ಲವರ್. ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಸ್ಲಿಪ್ ಆಗ್ತಾ ಇದೆ, ಸ್ಲಿಪ್ ಆಗ್ತಾ ಇದೆ ಆ್ಯಕ್ಚುಲಿ.
ಫ್ರೆಂಡ್ಸ್, ನಾನು ಜಾರಿ ಬಿದ್ದೆ.
ನೋಡಿ, ಇದರಲ್ಲಿ ಎರಡಾಗಿದೆ ಫ್ರೂಟ್. ನಮ್ಮ ಅಮ್ಮ ಇವರು.
ಈ ಫ್ರೂಟ್ನ ಕಟ್ ಮಾಡಬೇಕು. ಕಟ್ ಮಾಡೋಕ್ಕೆ ನಾನು ಸೀಸರ್ ತಂದಿಲ್ಲ, ಸೊ ಕಟ್ಟಿಂಗ್ ಟೂಲ್ ಇದೆ ಅದಕ್ಕೆ. ಸೊ ಈವ್ನಿಂಗ್ ಬಂದವನು ತಗೊಬಂದುಬಿಟ್ಟು ಕಟ್ ಮಾಡಬೇಕು. ಒಂದು ಟೂ ಡೇಸ್ ಇಟ್ಕೊಂಡು ಆಮೇಲೆ ತಿನ್ಬೋದು. ಆಗಿಲ್ಲ ಅಂದರೆ ಬೆಂಗಳೂರಿಗೆ ಇಟ್ಕೊಬರ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ನೋಡಿ. ಓಕೆ, ಅಲ್ಲಿ ನಮ್ಮಮ್ಮ ಹುಲ್ಲು ತೆಗಿತಾ ಇದ್ದಾರೆ. ಅವ್ರಿಗೆ ಕೇಳೋಣ ಏನೇನು ಮಾಡ್ತಾರೆ ಇಲ್ಲಿ ಕೆಲಸಗಳು, ಯಾವ ಥರ ಮಾಡ್ತಾರೆ ಅಂತ ಕೇಳೋಣ. ಯಾಕಂದರೆ ನನಗೆ ನಾವು ಬೆಂಗಳೂರಲ್ಲಿ ಇರ್ತೀವಿ, ನಮಗದು ಗೊತ್ತಿರಲ್ಲ. ಅವರೇ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಕೇಳೋಣ ಅವ್ರ ಹತ್ರ ಏನು ಹೇಳ್ತಾರೆ ನೋಡೋಣ. ಅಮ್ಮ ಇಲ್ಲಿ ಬನ್ನಿ, ನಿಮ್ಮ ವಿಡಿಯೋ ವಿಡಿಯೋ ಮಾಡ. ಸೊ ಹೋಗ್ತಾ ಇದ್ವಿ ನಾವಿಲ್ಲಿ. ಹುಲ್ಲಿದೆ ತುಂಬ, ಹೋಗೋದು ಕಷ್ಟ ನೋಡಿ. ಇದೆ ನಮ್ಮ ಶಂಖಗಳು ತಿಂದಿರೋದು, ಈ ಥರ ತಿನ್ನುತ್ತೆ ನೋಡಿ. ಈ ಥರ ಅದಕ್ಕೆ ಏನು ಮೆಡಿಸಿನ್ ನಾನು ಹಾಕ್ತಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಸೊ ಅಮ್ಮ ಹತ್ರ ಮಾತಾಡ್ಸೋಣ. ಅಮ್ಮ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇವರು ನಮ್ಮ ಅಮ್ಮ ಯಶ್. ನೋಡೋಣ ಇವರು ಏನೇನು ಮಾಡ್ತಾರೆ ಡೈಲಿ ಅಂತ ಕೇಳೋಣ. ನೀವು ಏನು ಮಾಡ್ತೀರಾ ಡೈಲಿ ಮಾರ್ನಿಂಗ್ ಇಲ್ಲಿ ಬಂದುಬಿಟ್ಟು ಏನೇನೆಲ್ಲ ಕೆಲಸಗಳೆಲ್ಲ ಮಾಡ್ತೀರಾ ಅಂತ ಒಂದು ಸ್ವಲ್ಪ ಹೇಳಿ.
ನಾವು ಹುಲ್ಲು ತೆಗಿತೇವೆ, ಮತ್ತು ಅದಕ್ಕೆ ಟೈಮ್ ಟೈಮ್ ಎಲ್ಲ ಗೊಬ್ಬರ ಹಾಕೋದನ್ನೆಲ್ಲ ಜನ ಮಾಡಿ ಮಾಡ್ತೇವೆ.
ಹಾಂ, ಹ್ಞೂ,
ಈಗ ಹುಲ್ಲು ಒಂದು ತೆಗೆದು ಒಂದು ತಿಂಗಳಾಯಿತು, ಇನ್ನು ವಾಪಸ್ ತುಂಬ ಜಾಸ್ತಿ ಜಾಸ್ತಿ ಬಂತು, ಯಾಕೆಂದರೆ ಮಳೆ ಬಂತಲ್ಲ. ಮತ್ತು ಅದಕ್ಕೆ ಹಾಕಿದ ಗೊಬ್ಬರದ್ದು ಎಲ್ಲ ರಸ ಅದಕ್ಕೆ ಸಿಗ್ತದೆ ಕಾಣಬೇಕು.
ಓಕೆ
ಹುಲ್ಲು ಸ್ವಲ್ಪ ಜಾಸ್ತಿ ಬೆಳೆದಿದೆ.
ಓಕೆ.
ಮತ್ತು
ಸೊ ಗಿಡಗಳ ಎಲ್ಲ ಏನು ಯಾವ ಥರ ನಿರ್ವಹಣೆ ಮಾಡ್ತೀರಾ ನೀವು? ಇವಾಗ ಇವರು ನಾನೀಗ ಬೆಂಗಳೂರಲ್ಲಿ ಇರ್ತೀನಿ, ಇಲ್ಲಿ ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಸ್ವಲ್ಪ ವೀಕ್ಷಕರಿಗೆ ಹೇಳಿ.
ಅದು ನಾಲ್ಕು, ಒಂದು ಗುಂಟದಲ್ಲಿ ನಾಲ್ಕು ಗಿಡ ನೆಟ್ಟಿದ್ದೇವೆ.
ಹ್ಞೂ,
ಅದರಲ್ಲಿ ಅದು ಸರ್ತ ಮೇಲೆ ಗುಂಟಕ್ಕೆ ಹೋಗಬೇಕು, ಮತ್ತು ಕೆಳಗೆ ಚಿಗುರು ಬಂದರೆ ಅದನ್ನು ತೆಗಿಬೇಕು ಕತ್ತರಿಸಿ.
ಓಕೆ.
ಮತ್ತು ಅದಕ್ಕೆ ಬೇಕಾದ ಟೈಮ್ ಟೈಮಿಗೆ ಗೊಬ್ಬರ ಎಲ್ಲ ಹಾಕಬೇಕು. ಮತ್ತು ಈಗೆಲ್ಲ ಹೂ ಬಂದಿದೆ, ಕೆಲವು ಕಾಯಿ ಆಗಿದೆ.
ಹೌದು, ನೀವು ಮೊನ್ನೆ ಈಗ ಒಂದು set fruiting almost eight ten ತನಕ ಕಟ್ ಮಾಡಿದ್ದೀರಾ, ನೀವು ಟೇಸ್ಟ್ ಮಾಡಿದ್ದೀರಾ, ಯಾವ ಥರ ಇದೆ ಅಂತ ಸ್ವಲ್ಪ ಹೇಳಿ.
ಅದು ಬಿಳಿ ಇದ್ದು ಅದಕ್ಕಿಂತ ಇದು ಸ್ವಲ್ಪ ಸಿಹಿಯಾಗಿ ಉಂಟು, ಟೇಸ್ಟ್ ಉಂಟು.
ಓಕೆ, ಇದು ಯಾವ ಕಲರ್ ಇದೆ?
ಅದು ಕೆಂಪುಂಟು ಒಳಗಡೆ, ಪಿಂಕ್.
ಕೆಂಪಿದೆಯಾ ಪಿಂಕ್ ಇದೆಯಾ? ಪಿಂಕ್. ಹಾಂ,
ಹಾಂ, ಹಾಗೆ ಅದು ಭಾರಿ ಟೇಸ್ಟ್ ಉಂಟು. ಮತ್ತು ತಿನ್ನುವಾಗ ಬಾಯಿಗೆ ಹಾಕುವಾಗ ನೀರು ನೀರು ಆಗ್ತದೆ ಅದು. ಅದು ಈ ಅಲ್ಲಿಂದ ತಂದದ್ದು, ಅಂಗಡಿಯಿಂದ ತಂದದ್ರ ಹಾಗೆ ಸ್ವಲ್ಪ ದಪ್ಪ ದಪ್ಪ ಇಲ್ಲ, ಜಗಿಯುವಾಗೆ ಜಗಿಲಿಕ್ಕೆ ಏನು ಸಿಗುವುದಿಲ್ಲ. ನಾಲಿಗೆ ಹಾಕಿದರೆ ಹಲ್ಲಿಲ್ಲದವರಿಗೆ ಕೂಡ ತಿನ್ಬೋದು.
ಓಕೆ.
ಹಾಂ,
ಇದರ ನಿಮಗೆ ಉಪಯೋಗಗಳೇನೇನು ಅಂತ ಗೊತ್ತಾಗಿದೆಯಾ?
ಡ್ರ್ಯಾಗನ್ ಫ್ರೂಟ್ದು?
ಅದಕ್ಕೆ ಆರೋಗ್ಯಕ್ಕೆಲ್ಲ ಒಳ್ಳೇದು, ಬಿ ಪಿ ಶುಗರಿಗೆಲ್ಲ ಆಗ್ತದಂತ ಹೇಳಿ ಹೇಳುದು ಕೇಳಿದ್ದೇವೆ.
ಓಕೆ
ಮತ್ತು ಅಂಗಡಿಯಿಂದ ಇವರು ನಮ್ಮ ಯಜಮಾನ್ರು ತರ್ತಾರೆ, ಅವರು ಸ್ವಲ್ಪ ಹುಷಾರಿಲ್ಲ, ಹಾಗೆ ಅವರಿಗೆ ಒಮ್ಮೊಮ್ಮೆ ವಾರಕ್ಕೆ ಒಂದೆರಡು ಸಲ ತರ್ತಾರೆ.
ಓಕೆ
ತಂದು ಅದನ್ನು ಎಲ್ಲ ತಿಂತಾರೆ. ಅದಕ್ಕೆ ಸಹ ಇದಕ್ಕೆ ಸಹ ವ್ಯತ್ಯಾಸ ಉಂಟು, ಇದು ತುಂಬ ಒಳ್ಳೆಯ ಟೇಸ್ಟ್ ಉಂಟು.
ಓಕೆ
ಹಾಂ, ಹಾಗೆ ಇನ್ನೂ ಆಗಬೇಕಷ್ಟೇ. ಅದೊಂದು ಎರಡು ಏನೋ ತಿಂದಿದ್ದೇವೆ ಅಷ್ಟೇ.
ಓಕೆ
ಮತ್ತೊಂದು ಎರಡು ಹೀಗೆ ಸಂಬಂಧದವರ ಮನೆಗೆಲ್ಲ, ಸಂಬಂಧದವರ ತಂಗಿಗೆ, ತಮ್ಮನಿಗೆ, ತಂಗಿ ಇನ್ನೊಂದು ತಂಗಿಗೆ ಮತ್ತು ಬಾವಜಿಗೆ ಎಲ್ಲ ಟೇಸ್ಟ್ ನೋಡಲಿಕ್ಕೆಲ್ಲ ಒಂದೊಂದು ಸಣ್ಣ ಸಣ್ಣದಾಗಿ, ದೊಡ್ಡದಾಗಲಿಲ್ಲ, ಇನ್ನಾಗಬೇಕಷ್ಟೇ.
ಫ್ಯಾಮಿಲಿಯವರಿಗೆಲ್ಲ ಕೊಟ್ಟಿದ್ದೀರಾ? ಹಾಂ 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 ಓಕೆ.
ಹಾಗೆ ಸಣ್ಣ ಸಣ್ಣ ಇದ್ದದನ್ನೆಲ್ಲ ಹಾಗೆ ಒಂದೊಂದು ಕೊಟ್ಟಿದ್ದೇವೆ. ಇನ್ನು ಸಹ ಸ ತಂಗಿಯಂದಿರೆಲ್ಲ ಇದ್ದಾರೆ ಕೊಡಲಿಕ್ಕೆ, ಆದರೆ ಇದು ಆಗಲಿಲ್ಲ, ಹಾಗೆ ಇನ್ನು ಆಗಬೇಕಷ್ಟೇ. ಆದರೆ ಅವರಿಗೆ ಸಹ ಟೇಸ್ಟ್ ನೋಡಲಿಕ್ಕೆ ಒಮ್ಮೊಮ್ಮೆ ಎಲ್ಲ ಕೊಡಲಿಕ್ಕೆ ಉಂಟು. ಮತ್ತೆ ತುಂಬ ಆಗುವಾಗ ಮಾರ್ಕೆಟಿಂಗ್ ನೋಡಬೇಕಂತ ಇದ್ದೇವೆ.
ಓಕೆ ಓಕೆ ನಿಮಗೆ ಇವಾಗ ಡ್ರ್ಯಾಗನ್ ಮಾಡಿ ಯಾವ ಥರ ಅನ್ನಿಸ್ತಾ ಇದೆ ನಿಮಗೆ?
ಹಾಗೆ
ಫೀಲಿಂಗ್ ಯಾವ ಥರ ಇದೆ?
ಆಗ್ಬೋದು. ನಮಗೆ ಸ್ವಲ್ಪ ಈ ಸಂಕ ಹುಳು, ಬಸವನ ಹುಳು ಅಂತ ಹೇಳ್ತಾರೆ, ಅದರದ್ದು ಉಪದ್ರ ಸ್ವಲ್ಪ ಜಾಸ್ತಿ ಉಂಟು.
ಓಕೆ
ಯಾಕೆಂದರೆ ಎಲ್ಲ ಗಿಡವನ್ನೆಲ್ಲ ಕೊರೆದು ಕೊರೆದು ಮೇಲೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಮತ್ತು ಸು ಕೆಲವು ಬಗ್ಗೆ ನಾವು ಅದಕ್ಕೆ ಔಷಧಿ ಎಲ್ಲ ಸಿಂಪಡಿಸಿದ್ದೇವೆ. ಲಾಸ್ಟಿಗೆ ಒಂದು ಮದ್ದು ಸಿಕ್ಕಿದೆ, ಬ್ಯಾಂಗ್ಳೂರಿಂದ ಮಗ ತಂದಿದ್ದಾನೆ. ಅದು ಅದನ್ನು ಸ್ವಲ್ಪ ಇದು ಮಾಡಿದರೆ ಸ್ವಲ್ಪ ಸಾಯ್ತವೆ. ಅದು ಸಹ ಯಾವಾಗ ಹಾಕಲಿಕ್ಕೆ ಯಾವಾಗಲೂ ಹಾಕಲಿಕ್ಕೆ ಅದು ಸ್ವಲ್ಪ ಕಾಸ್ಟ್ಲಿ ಅಲ್ಲ, ಹಾಗೆ ಸ್ವಲ್ಪ ನಮಗೆ ಎಲ್ಲ ನಾವು ಒಂದು ಪಾಲು ಹಾಕಿದ್ರೆ ಆಗುದಿಲ್ಲ, ಎಲ್ಲರೂ ಸಹ ಹಾಕಿದ್ರೆ ಆಗ್ಬೋದು.
ಓಕೆ
ಅದು ಇಲ್ಲಿದ್ದು ಸಹ ಇಲ್ಲೇ ಇಲ್ಲಿ ಈ ಜಾಗದಲ್ಲಿದ್ದ ಸತ್ತೋದು ಸಹ ಬೇರೆ ಜಾಗದಿಂದೆಲ್ಲ ಬರ್ತವೆ. ಹಾಗೆ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ ಆಗಿದೆ.
ಓಕೆ
ಮಳೆಗಾಲ ಅಂತ ಅಲ್ಲಿ ಮಂಗಳೂರಲ್ಲಿ
ಇವಾಗ ನನ್ನ ತಮ್ಮ ಬರ್ತಾ ಇದ್ದಾನೆ ಈ ಕಡೆ. ಬಾ ಬಾ.
ಸ್ವಲ್ಪ ದಿನ ಹೋಗುವಾಗ ಮತ್ತೆ ಮಳೆ ಜಾಸ್ತಿ ಉಂಟಲ್ಲ,
ಬೆಳೆ ವಿಮೆ ಕೊಡ್ತೀರಾ ಮ್ಯಾನೇಜರ್ ಅವರೇ? ನಮ್ಮ ಪ್ಲ್ಯಾಂಟಿಗೆ ಸ್ವಲ್ಪ ಶಂಖ ಹುಳದ ಬಾಧೆ ಇದೆ, ಸ್ವಲ್ಪ ಹೋಗಿದೆ ಗಿಡಗಳೆಲ್ಲ, ಅದಕ್ಕೆ ಸ್ವಲ್ಪ ಬೆಳೆ ವಿಮೆ ಎಲ್ಲ ಬೇಕು.
ನಷ್ಟ ಆಗಿದೆ.
ನಷ್ಟ ಆಗಿದೆ ನೋಡಿ. ಇದು ಕೆಲವೊಂದೆಲ್ಲ ಆ್ಯಕ್ಚುಲಿ ಗಿಡಕ್ಕೆ ಮೆಚುರಿಟಿ ಆಗಿಲ್ಲ, ಸೊ ಅದಕ್ಕೋಸ್ಕರ ಅದೇ ಫ್ಲವರ್ಸ್ನ ಅದೇ ಸಾಯಿಸ್ತಾ ಇದೆ ನೋಡಿ. ಕೆಲವೊಂದು ಫ್ಲವರ್ಸ್ ಎಲ್ಲ ಹೋಗಿದೆ. ಸೊ ಆ್ಯಕ್ಚುಲಿ ನಮಗೀಗ ಫ್ರೂಟ್ ಸೈಜ್ ತುಂಬ ಚಿಕ್ಕದು ಬರ್ತಾ ಇದೆ. ಸೊ ನಾನು ಒಂದು ಸಲ ಸಾಯಿಲ್ ಟೆಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಬೆಂಗಳೂರಲ್ಲಿ ಜಿ ಕೆ ವಿ ಕೆಗೆ ಹೋಗಬೇಕು ಅಂತ ಒಬ್ಬರು ಫ್ರೆಂಡ್ ಸಜೆಸ್ಟ್ ಮಾಡಿದರು. ಸೊ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಅಡಿಕೆ ಗಿಡ, ಇದು ಅಡಿಕೆ ಗಿಡ ನೋಡಿ ಇಷ್ಟು ದಪ್ಪ ಆಗಿದೆ. ಆಲ್ಮೋಸ್ಟ್ ಒನ್ ಇಯರ್ದು ಗಿಡ ಇದು. ನನಗೆ ಡ್ರ್ಯಾಗನ್ ಜಾಸ್ತಿ ವರ್ಷ ತೆಗಿಯೋಕ್ಕೆ ಸಿಗಲ್ಲ ಅನಿಸುತ್ತೆ ಅಡಿಕೆ.
ಅಡಿಕೆ ಗಿಡ ಮೇಲೆ ಬಂದರೆ ನನಗೆ ಬಿಸಿಲು ಸಿಗಲ್ಲ ಇಲ್ಲಿ. ಸೊ ಬಿಸಿಲು ಸಿಕ್ಕಿಲ್ಲ ಅಂದರೆ ಡ್ರ್ಯಾಗನ್ಗೆ ಕಷ್ಟ ಆಗುತ್ತೆ. ಇದು ನೋಡಿ, ಶಂಖಹುಳು ಇದೆ. ಶಂಖಹುಳು ತುಂಬ ಬಾಧೆ ಕೊಟ್ಟಿದೆ ನಮ್ಮ ಫ್ರೂಟಿಂಗಿಗೆ, ಗಿಡಗಳಿಗೆ ತುಂಬ ತಿಂದಿದೆ. ನೋಡಿ, ಇದರಲ್ಲೂ ಕೆಲವೊಂದು ಹೂಗಳೆಲ್ಲ ಹೋಗಿದೆ. ಸೊ ಆಲ್ಮೋಸ್ಟ್ ಒಂದು ಏಯ್ಟ್ ಟೆನ್ ಫ್ರೂಟ್ಸ್ನ ತೆಗೆದಿದ್ದೀವಿ. ತೆಗೆದ್ಬಿಟ್ಟು ನಮ್ಮ ಫ್ಯಾಮಿಲಿಯವರಿಗೆಲ್ಲ ಕೊಟ್ಟಿದ್ದೀವಿ. ಸೊ ನೋಡಿ, ಇದು ಸ್ವಲ್ಪ ಹಣ್ಣಾಗಿದೆ. ಮೇ ಬಿ ಇದು ನಾಳೆ ನಾಡ್ದ್ರಲ್ಲಿ ಕಟ್ಟಿಂಗ್ ಬರ್ಬೋದು. ಆ್ಯಕ್ಚುಲಿ ನಾನೇ ಟೇಸ್ಟ್ ಮಾಡಿಲ್ಲ. ಸೊ ಓಕೆ, ಈ ಸಲ ನನಗೆ ಟೇಸ್ಟಿಂಗ್ ಸಿಗುತ್ತೆ ಅಂದ್ಕೊತೀನಿ. ಈ ಗಿಡದಲ್ಲಿ ನೋಡಿ, ಚೆನ್ನಾಗಿ ಬಂದಿದೆ. ಫಸ್ಟ್ ಇಯರ್ ಅಲ್ವಾ ಇದು ಈಲ್ಡ್. ಸೊ ನೆಕ್ಸ್ಟ್ ನೆಕ್ಸ್ಟ್ ಇಯರಿಂದ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊತಿದ್ದೀನಿ. ನೋಡಿ, ಫುಲ್ ಗ್ರೀನ್ ಗ್ರೀನರಿ ಇದೆ ವ್ಯೂಸ್. ನಾವಿದು ಮಂಡ್ಯದಿಂದ ಗಿಡ ತಂದಿರೋದು. ಮಂಡ್ಯದಲ್ಲಿ ಒಬ್ಬರು ಕೀರ್ತಿಗೌಡ ಅಂತ ನಿಮಗೆ ಕೊಟ್ಟಿದ್ದಾರೆ. ಇದು ಹೈಬ್ರಿಡ್ ವೆರೈಟಿ, ಪಿಂಕ್ ಕಲರ್ದು ಡ್ರ್ಯಾಗನ್ ಆ್ಯಕ್ಚುಲಿ. ಸೊ ಅವ್ರು ಕೊಟ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಎಲ್ಲ ನಮ್ಗೆ ಕೊಟ್ಟು, ಯಾವ ಥರ ನಾಟಿ ಮಾಡಬೇಕು ಅಂತೆಲ್ಲ ಹೇಳಿಬಿಟ್ಟು ಎಲ್ಲ ಕೊಟ್ಟಿದ್ದಾರೆ ಮಾಹಿತಿಗಳು. ನಾವೇನಾದರೂ ಬೇಕು ಅಂತಂದರೆ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ಮತ್ತು ಮುಂದಿನ ಫರ್ಟಿಲೈಸರ್ಗಾಗ್ಬೋದು ಅಥವಾ ಮೆಡಿಸಿನ್ಸ್ಗೆಲ್ಲ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಕೇಳಿಬಿಟ್ಟು ಮಾಡ್ತೀವಿ. ಸಪೋರ್ಟ್ ಮಾಡ್ತಾರೆ ಚೆನ್ನಾಗಿ. ನೋಡಿ, ನೀವು ಯಾರಾದರೂ ಡ್ರ್ಯಾಗನ್ ಫ್ರೂಟ್ ಮಾಡೋರಿದ್ದರೆ ಮಾಡ್ಬೋದು. ಇದೊಂದು ನಮ್ಮದು ತೋಟದ ಸಣ್ಣ ಒಂದು ವೀಡಿಯೋ ಕ್ಲಿಪ್. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನೆಕ್ಸ್ಟ್ ಅಡಿಕೆ ಗಿಡ ಬೆಳೆಯ ಬಗ್ಗೆ ನಿಮಗೆ ಮಾಹಿತಿ ಇದೇ ಚಾನಲಲ್ಲಿ ಹಾಕ್ತೀನಿ. ಯಾವ ಥರ ಅಡಿಕೆನ ನೆಡಬೇಕು, ಎಷ್ಟು ಡಿಸ್ಟೆನ್ಸಲ್ಲಿ ನೆಡಬೇಕು, ಯಾವ ಥರ ಅದರ ಮಾಹಿತಿಗಳನ್ನೆಲ್ಲ ನಮ್ಮ ನಮ್ಮ ಮಾವವರಿದ್ದಾರೆ, ಅವರಿಗೆ ಕೇಳಿಬಿಟ್ಟು ಅವ್ರ ಹತ್ರ ಒಂದು ಸಲ ವೀಡಿಯೋ ಮಾಡ್ತೀನಿ. So thank you.